Welcome back to Ayush and Akanksha YouTube channel. ಈಗ ಸಂಜೆ ಗಿಡಗಳಿಗೆ ನೀರನ್ನು ಹಾಕಿ ಆಯಿತು. ಈಗ ನಾನು ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಕೆಲವೊಂದು ಕಮೆಂಟ್ಗಳು ಬಂದಿದೆ, ಅದಕ್ಕೆ ನಾನು ಸ್ವಲ್ಪ ಆನ್ಸರನ್ನು ಮಾಡಲಿಕ್ಕೆ ಇದೆ. ಹಾಗಾಗಿ ನಾನು ನನ್ನ ಗಿಡಗಳನ್ನು ತೋರಿಸುತ್ತಾ ಅದಕ್ಕೆ ಆನ್ಸರನ್ನು ಮಾಡ್ತೇನೆ. ಮೊದಲ ಪ್ರಶ್ನೆ ಪುಷ್ಪಾ ನಾಯ್ಕ್ ಅವರು ಕೇಳಿದಂತಹ ಪ್ರಶ್ನೆ, ನಾನು ಮಲ್ಲಿಗೆ ಗಿಡ ಹಾಕಿದ್ದೇನೆ, ಹದಿನೈದು ದಿನ ಆಗಿದೆ, ಸಣ್ಣ ಗಿಡದಲ್ಲೂ ಹುಳ ಆಗಿದೆ, ಏನು ಮಾಡಬೇಕು ಅಂತ ಕೇಳಿದ್ದಾರೆ. ಹಾಗೆ ತುಂಬ ಬೇಜಾರು ಆಗ್ತಾ ಇದೆ, ಫಸ್ಟ್ ಟೈಮ್ ಗಿಡವನ್ನು ಹಾಕಿದ್ದೇನೆ, ಗಿಡ ಬೆಳೆಯೋಕೆ ಏನು ಮಾಡಬೇಕು ಅಂತಲೂ ಕೂಡ ಅವರು ಕೇಳಿದ್ದಾರೆ. ಸಾಮಾನ್ಯವಾಗಿ ಚಿಕ್ಕ ಮಲ್ಲಿಗೆ ಗಿಡಗಳಲ್ಲಿ ಅಷ್ಟೊಂದು ಹುಳಗಳು ಕಂಡುಬರುವುದಿಲ್ಲ. ಅಂದರೆ ನಾನು ಇಲ್ಲಿ ಹೇಳ್ತಾ ಇರುವುದು, ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿರ್ತೀರಾ, ಒಂದು ಚಿಕ್ಕ ಚಿಕ್ಕ ಗಿಡಗಳನ್ನು ತಂದು ನಡ್ತೀರಾ, ಆಗ ಆ ಮಲ್ಲಿಗೆ ಗಿಡಗಳಿಗೆ ಅಷ್ಟೊಂದು ಹುಳಗಳ ಸಮಸ್ಯೆ ಬಂದಿರುವುದಿಲ್ಲ. ಈಗ ನಾನು ಹೊಸ ಮಲ್ಲಿಗೆ ಗಿಡಗಳನ್ನು ನಟ್ಟರೆ ಅದರಲ್ಲಿ ಹುಳಗಳು ಬರ್ತದೆ. ಯಾಕಂದರೆ ಅದರ ಪಕ್ಕದಲ್ಲಿ ದೊಡ್ಡ ಮಲ್ಲಿಗೆ ಗಿಡಗಳಿರ್ತವೆ, ಅದರಲ್ಲಿ ಹುಳಗಳು ಬಂದಿರ್ತದೆ, ಅದು ಚಿಕ್ಕ ಮಲ್ಲಿಗೆ ಗಿಡಗಳಿಗೂ ಕೂಡ ಹೋಗ್ತದೆ. ನೀವು ನಟ್ಟಿರುವ ಮಲ್ಲಿಗೆ ಗಿಡಗಳನ್ನು ಬೇರೆ ಯಾವುದೋ ಒಂದು ಗಿಡದ ಹತ್ತಿರ ಇಟ್ಟಿರ್ತೀರಾ, ಆ ಗಿಡಗಳಿಗೆ ಬಂದಿರ್ತದೆ, ಆ ಗಿಡದ ಹುಳಗಳು ನಿಮ್ಮ ಮಲ್ಲಿಗೆ ಗಿಡಗಳಿಗೂ ಕೂಡ ಬಂದಿರ್ತದೆ. ಇದಕ್ಕೆ ನೀವು ಭಯಪಡುವ ಅಗತ್ಯ ಇರುವುದಿಲ್ಲ. ನಿಮ್ಮ ಗಿಡಗಳು ಚಿಕ್ಕದಿದೆ ಅಂತ ಹೇಳಿದ್ರಿ, ಅದರಲ್ಲಿ ಚಿಕ್ಕ ಚಿಕ್ಕ ಎಲೆಗಳಿರ್ತದೆ, ತುಂಬ ಏನು ಎಲೆಗಳಿರುವುದಿಲ್ಲ. ಹಾಗಾಗಿ ನೀವು ಗಿಡದಲ್ಲಿರುವ ಎಲೆಗಳನ್ನು ಹಾಗೆ ಗಿಡವನ್ನು ನೀವು ಸರಿಯಾಗಿ ಗಮನಿಸಿ, ಅದರಲ್ಲಿ ಎಲ್ಲಾದರೂ ಹುಳಗಳು ಇದ್ದರೆ ನೀವು ಅದನ್ನು ಕೈಯಿಂದಲೇ ತೆಗೆದು ದೂರದಲ್ಲಿ ಎಸೆಯಬಹುದು. ಈ ರೀತಿಯಾಗಿ ಮಾಡಿದಾಗಲೂ ಕೂಡ ನಿಮ್ಮ ಗಿಡಗಳಲ್ಲಿ ತುಂಬಾ ಹುಳಗಳ ಸಮಸ್ಯೆ ಇದ್ದರೆ ನೀವು ಅದಕ್ಕೆ ಏನಾದರೂ ಮೆಡಿಸಿನನ್ನು ಸ್ಪ್ರೇ ಮಾಡಬೇಕಾಗ್ತದೆ. ಅಂದರೆ ಕೀಟನಾಶಕಗಳನ್ನು ಸ್ಪ್ರೇ ಮಾಡಬೇಕು. ನೀವು ಫರ್ಟಿಲೈಸರ್ ಶಾಪಿಗೆ ಹೋಗಿ ಅಲ್ಲಿ ಸಿಗುವಂತಹ ಯಾವುದಾದರೊಂದು ಕೀಟನಾಶಕವನ್ನು ತಂದು ಸ್ವಲ್ಪ ಪ್ರಮಾಣದಲ್ಲಿ ನೀರಿಗೆ ಹಾಕಿ ಅದನ್ನು ಸ್ಪ್ರೇ ಮಾಡಬೇಕು. ಸಾಮಾನ್ಯವಾಗಿ ದೊಡ್ಡ ಮಲ್ಲಿಗೆ ಗಿಡಗಳಿಗೆ ಒಂದು ಲೀಟರ್ ನೀರಿಗೆ ಎರಡು ಎಮ್ ಎಲ್ನಷ್ಟು ಕೀಟನಾಶಕಗಳನ್ನು ಹಾಕಿ ಸ್ಪ್ರೇ ಮಾಡ್ತಾರೆ. ನೀವು ಚಿಕ್ಕ ಗಿಡ ಅಂತ ಹೇಳಿದ್ರಿ, ಹಾಗಾಗಿ ಒಂದು ಲೀಟರ್ ನೀರಿಗೆ ಒಂದು ಎಮ್ ಎಲ್ನಷ್ಟು ಕೀಟನಾಶಕವನ್ನು ಹಾಕಿ ಸ್ಪ್ರೇ ಮಾಡಬಹುದು. ಹಾಗೆ ತುಂಬ ಏನು ಸ್ಪ್ರೇ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಸ್ಪ್ರೇ ಮಾಡಿ. ಹೀಗೆ ಸ್ಪ್ರೇ ಮಾಡಿದರೆ ಹದಿನೈದು ದಿನಗಳ ತನಕ ಕೀಟಗಳು ಅಥವಾ ಯಾವುದೇ ಹುಳಗಳು ನಿಮ್ಮ ಗಿಡದ ಮೇಲೆ ಬರುವುದಿಲ್ಲ. ನೀವು ಈಗ ನನ್ನ ಗಿಡಗಳನ್ನು ನೋಡ್ತಾ ಇರಬಹುದು. ನಾನು ಆವಾಗಲಿಂದ ತೋರಿಸುವಾಗ ನನ್ನ ಗಿಡಗಳಲ್ಲಿ ವೈಟ್ ಫ್ಲೈಸ್ಗಳು ಇರುವುದು ನೀವು ಕಾಣ್ತಾ ಇರಬಹುದು. ಅಂದರೆ ತುಂಬ ಏನೂ ಇಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ವೈಟ್ ಫ್ಲೈಸ್ಗಳು ಬಂದಿದೆ. ಹಾಗೆ ಹುಳಗಳು ಕೂಡ ಪ್ರಾರಂಭವಾಗಿದೆ ನೋಡಿ. ಹುಳಗಳು ಗಿಡದ ಚಿಗುರನ್ನು ಈ ರೀತಿಯಾಗಿ ಮಾಡ್ತದೆ ನೋಡಿ. ಇದರ ಒಳಗಡೆ ಹುಳಗಳು ಇದ್ದೇ ಇರ್ತದೆ. ನಿಮಗೆ ತೋರಿಸ್ತೇನೆ. ದೂರದಿಂದ ಗೊತ್ತಾಗೋದಿಲ್ಲ, ಹತ್ತಿರದಿಂದ ನೋಡಿದರೆ ಕಾಣಿಸ್ತದೆ ನೋಡಿ. ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೇನೆ. ಈ ರೀತಿ ಇದ್ದಾಗ ನಾವು ಅದರ ಎಲೆಯನ್ನು ತೆಗೆದು ಬಿಸಾಕಬಹುದು ನೋಡಿ.
ಹೀಗೆ ಸೈಡ್ನಲ್ಲಿರುವ ಎರಡು ಎರಡು ಎಲೆಯನ್ನು ಕೂಡ ತೆಗಿತಾ ಇದ್ದೇನೆ. ಆದರೆ ನಾನು ಹೂವು ಬರುವಂತಹ ಭಾಗವನ್ನು ತೆಗಿಲಿಲ್ಲ, ಹಾಗೆ ಇಟ್ಟಿದ್ದೇನೆ. ಅದು ಸ್ವಲ್ಪ ದಿನದಲ್ಲಿ ಹೂವು ಆಗ್ತದೆ. ನಮಗೆ ಈ ರೀತಿಯಾದ ಎಲೆಗಳು ಕಂಡಾಗ ನಾವು ಹೀಗೆ ಮಾಡಬೇಕಾಗ್ತದೆ. ನಾವು ಕೂಡಲೇ ಸ್ಪ್ರೇ ಮಾಡಿದರೆ ಆಗ್ತದೆ, ಆದರೆ ನಾಳೆ ಸ್ಪ್ರೇ ಮಾಡ್ತೇನೆ ಅಂತ ಅದನ್ನು ಹಾಗೆ ಬಿಟ್ಟರೆ ಅದು ಚಿಗುರನ್ನು ತಿಂದು ಹಾಕ್ತದೆ. ಹಾಗೆ ಉಳಿದ ಎಲೆಗಳನ್ನು ಕೂಡ ಅದು ತಿನ್ನುತ್ತದೆ. ನೀವು ಗಿಡಗಳಿಗೆ ಕೆಮಿಕಲ್ ಸ್ಪ್ರೇಯನ್ನು ಹಾಕುವುದಿಲ್ಲ ಅಂತ ಇದ್ದಲ್ಲಿ ಬೇವಿನ ಎಣ್ಣೆಯನ್ನು ಕೂಡ ಹಾಕಬಹುದು. ಒಂದು ಲೀಟರ್ ನೀರಿಗೆ ಮೂರರಿಂದ ನಾಲ್ಕು ಎಮ್ ಎಲ್ನಷ್ಟು ಬೇವಿನ ಎಣ್ಣೆಯನ್ನು ಹಾಕಿ ಅದಕ್ಕೆ ಸ್ವಲ್ಪ ಹ್ಯಾಂಡ್ ವಾಶನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ಅದನ್ನು ಗಿಡಗಳಿಗೆ ಸ್ಪ್ರೇ ಮಾಡಬಹುದು. ಆದರೆ ತುಂಬ ಬಿಸಿಲು ಇರುವಾಗ ಅದನ್ನು ಸ್ಪ್ರೇ ಮಾಡಬಾರ್ದು. ಬಿಸಿಲು ಬರುವ ಮೊದಲೇ ಅದನ್ನು ಸ್ಪ್ರೇ ಮಾಡಬೇಕು, ಅಥವಾ ಬಿಸಿಲು ಹೋದ ನಂತರ ಅಂದರೆ ಸಂಜೆಯ ನಂತರ ಅದನ್ನು ಸ್ಪ್ರೇ ಮಾಡಬೇಕಾಗ್ತದೆ. ಒಂದು ವೇಳೆ ನೀವು ಹುಳಗಳು ಇರುವಂತಹ ದೊಡ್ಡ ಗಿಡಗಳ ಹತ್ತಿರ ಈ ಚಿಕ್ಕ ಚಿಕ್ಕ ಗಿಡಗಳನ್ನು ಇಟ್ಟಿದ್ದರೆ ನೀವು ಅದನ್ನು ಸ್ವಲ್ಪ ದೂರದಲ್ಲಿ ಇಟ್ಟರೆ ಒಳ್ಳೆಯದು. ಈ ರೀತಿ ಮಾಡಿದಾಗ ಚಿಕ್ಕ ಗಿಡಗಳಲ್ಲಿ ಬಂದಂತಹ ಹುಳಗಳು ಸ್ವಲ್ಪ ಕಡಿಮೆ ಆಗ್ತದೆ. ಈ ಎಲ್ಲ ರೀತಿಯಲ್ಲಿ ಚಿಕ್ಕ ಗಿಡದಲ್ಲಿ ಹುಳಗಳು ಬಂದಾಗ ಕಂಟ್ರೋಲ್ ಮಾಡಬಹುದು. ನೋಡಿ, ನನ್ನ ಮಲ್ಲಿಗೆ ಗಿಡಗಳನ್ನು ಇಲ್ಲಿ ತೋರಿಸ್ತಾ ಇದ್ದೇನೆ. ಒಳ್ಳೆಯ ರೀತಿಯಲ್ಲಿ ಚಿಗುರು ಬಂದಿದೆ. ಹಾಗೆ ಇದು ನೋಡಿ ಸೇವಂತಿಗೆ ಗಿಡ ಎಷ್ಟು ಚೆನ್ನಾಗಿ ಮೊಗ್ಗುಗಳು ಬಂದಿದೆ ಅಂತ. ನಾನು ಮಲ್ಲಿಗೆ ಗಿಡಕ್ಕೆ ಹಾಕುವಂತಹ ಗೊಬ್ಬರವನ್ನೇ ಇದಕ್ಕೆ ಹಾಕ್ತೇನೆ. ಹಾಗೆ ಸ್ಪ್ರೇಯನ್ನು ಕೂಡ ಹಾಕ್ತೇನೆ, ಅಂದರೆ ಕೀಟನಾಶಕವನ್ನು ಕೂಡ ಹಾಕ್ತೇನೆ. ಹಾಗಾಗಿ ಗಿಡಗಳು ಚೆನ್ನಾಗಿ ಬೆಳೆದಿದೆ. ಹಾಗೆಯೇ ಕಮೆಂಟ್ನಲ್ಲಿ ನೀವು ನಾನು ಈ ಮಲ್ಲಿಗೆ ಗಿಡಗಳನ್ನು ಫಸ್ಟ್ ಟೈಮ್ ನಟ್ಟಿದ್ದೇನೆ ಅಂತ ಹೇಳಿದ್ದೀರಿ. ಇಲ್ಲಿ ನೀವು ನನ್ನ ಮಲ್ಲಿಗೆ ಗಿಡಗಳನ್ನು ನೋಡ್ತಾ ಇದ್ದೀರಾ. ಇದು ಒಮ್ಮೆಲೆ ಇಷ್ಟು ದೊಡ್ಡದಾಗಿಲ್ಲ. ನಾನು ಈ ಗಿಡಗಳನ್ನು ನೆಡುವಾಗ ನಾನು ಕೂಡ ಫಸ್ಟ್ ಟೈಮಲ್ಲಿ ಈ ಗಿಡಗಳನ್ನು ನಟ್ಟಿದ್ದೆ. ಇದರ ಆರೈಕೆಯ ಬಗ್ಗೆ ಸ್ವಲ್ಪನೂ ಕೂಡ ಮಾಹಿತಿ ಇರಲಿಲ್ಲ. ಈ ಗಿಡಗಳನ್ನು ಬೆಳೆಸುತ್ತಾ ಬೆಳೆಸುತ್ತಾ ನಾನು ತುಂಬ ವಿಷಯಗಳನ್ನು ಕಲಿತಿದ್ದು. ಸ್ಟಾರ್ಟಿಂಗಲ್ಲೇ ನನಗೆ ಎಲ್ಲ ವಿಷಯಗಳು ತಿಳಿದಿರಲಿಲ್ಲ. ಫಸ್ಟ್ ಟೈಮ್ ಗಿಡವನ್ನು ನಟ್ಟಿದ್ದೇನೆ ಅಂತ ಭಯಪಡುವ ಅಗತ್ಯ ಇರುವುದಿಲ್ಲ. ನೀವು ಕೂಡ ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ತೀರಾ. ಮಲ್ಲಿಗೆ ಕೃಷಿ ಎನ್ನುವುದು ತುಂಬ ಕಷ್ಟದ ವಿಷಯ ಏನೂ ಅಲ್ಲ. ನೀವು ಸ್ವಲ್ಪ ಇಷ್ಟಪಟ್ಟು ಇದರ ಆರೈಕೆಯನ್ನು ಮಾಡಬೇಕು. ಹಾಗೆ ಇದರ ಜೊತೆಗೆ ಸ್ವಲ್ಪ ಸಮಯವನ್ನು ಕಳೆದು ಹಾಗೆ ಇದಕ್ಕೆ ಸಮಯಕ್ಕೆ ಸರಿಯಾಗಿ ಗೊಬ್ಬರಗಳನ್ನು ಹಾಗೆ ಸ್ಪ್ರೇಯನ್ನು ಹಾಕಿದರೆ ನಿಮಗೆ ಇದು ಒಳ್ಳೆಯ ರೀತಿಯಲ್ಲಿ ರಿಸಲ್ಟನ್ನು ನೀಡ್ತದೆ. ಹಾಗೆಯೇ ನೀವು ಗಿಡ ಒಳ್ಳೆಯ ರೀತಿಯಲ್ಲಿ ಬೆಳೆಯೋಕೆ ಏನು ಮಾಡಬೇಕು ಅಂತಲೂ ಕೂಡ ಕೇಳಿದ್ದೀರಾ. ನಾನು ಆವಾಗಲೇ ಹೇಳಿದಂತೆ ಇದರ ಆರೈಕೆಯನ್ನು ಸರಿಯಾಗಿ ಮಾಡಿದರೆ ಗಿಡಗಳು ಒಳ್ಳೆಯ ರೀತಿಯಲ್ಲಿ ಬೆಳೆದೇ ಬೆಳೀತದೆ. ಆರೈಕೆ ಅಂದರೆ ನಾನು ಆವಾಗಲೇ ಹೇಳಿದಂತೆ ಸಮಯಕ್ಕೆ ಸರಿಯಾಗಿ ಇದಕ್ಕೆ ಗೊಬ್ಬರವನ್ನು ಹಾಕುವುದು, ಹಾಗೆಯೇ ಕೀಟಗಳು ಬಂದಾಗ ಸ್ಪ್ರೇಯನ್ನು ಹಾಕುವುದು, ಹಾಗೆ ನೀರನ್ನು ಸರಿಯಾದ ಪ್ರಮಾಣದಲ್ಲಿ ಹಾಕುವುದು. ಇಷ್ಟು ಆರೈಕೆಯನ್ನು ಮಾಡಿದರೆ ಸಾಕು, ಗಿಡಗಳು ಚೆನ್ನಾಗಿ ಬೆಳೀತದೆ. ಹಾಗೆಯೇ ಗಿಡಗಳನ್ನು ನಡುವಾಗ ನಾವು ಬಿಸಿಲಿನಲ್ಲಿಯೇ ನಡಬೇಕು. ಬಿಸಿಲು ಇಲ್ಲದ ಜಾಗದಲ್ಲಿ ನೀವು ಗಿಡವನ್ನು ನಟ್ಟರೆ ಅಥವಾ ಗಿಡದ ಒಂದು ಪಾಟನ್ನು ಅಲ್ಲಿ ಇಟ್ಟರೆ ಗಿಡಗಳಲ್ಲಿ ಹೂವು ಆಗುವುದಿಲ್ಲ. ಈ ಎಲ್ಲ ವಿಷಯಗಳನ್ನು ನೀವು ಗಮನದಲ್ಲಿ ಇಟ್ಟುಕೊಂಡು ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿ. ಆಗ ಈ ಮಲ್ಲಿಗೆ ಕೃಷಿಯಲ್ಲಿ ಯಶಸ್ಸು ನಿಮಗೆ ಖಂಡಿತವಾಗಿಯೂ ಸಿಗುತ್ತದೆ.
ಮುಂದಿನ ಪ್ರಶ್ನೆ ಸೌಮ್ಯ ನಾಯ್ಕ್ ಅವರ ಪ್ರಶ್ನೆ, ಬಿ ಸ್ಟಾರ್ ನೀರಿನಲ್ಲಿ ಕಲಸಿ ಚೆನ್ನಾಗಿ ಕರಗಿದ ನಂತರ ಗಿಡಗಳಿಗೆ ಹಾಕಬಹುದಾ ಅಂತ ಕೇಳಿದ್ದಾರೆ. ಖಂಡಿತವಾಗಿಯೂ ಆ ರೀತಿಯಾಗಿ ಹಾಕಬಹುದು, ಆದರೆ ಮಳೆಗಾಲದಲ್ಲಿ ಬೇಡ. ಯಾಕಂದರೆ ಮಳೆಗಾಲದಲ್ಲಿ ಮಳೆ ನೀರೇ ಗಿಡಗಳಿಗೆ ಜಾಸ್ತಿ ಆಗಿರ್ತದೆ. ಇನ್ನು ಇದನ್ನು ಕೂಡ ನೀರು ಮಾಡಿ ಹಾಕಿದರೆ ಗಿಡಗಳು ಅಷ್ಟೊಂದು ಎಳೆದುಕೊಳ್ಳುವುದಿಲ್ಲ. ಹಾಗೆಯೇ ನಾವು ಹಾಕಿದಂತಹ ಫರ್ಟಿಲೈಸರ್ನ ನೀರು ಇಳಿದು ಹೋಗ್ತದೆ. ಹಾಗಾಗಿ ನಾವು ಮಳೆಗಾಲದಲ್ಲಿ ಅದನ್ನು ಡೈರೆಕ್ಟಾಗಿ ಹಾಕಿದರೆ ಒಳ್ಳೆಯದು. ಹಾಗೆಯೇ ಮಳೆಗಾಲ ಆದ ನಂತರ, ಅಂದರೆ ಮಳೆ ಬರದೇ ಇದ್ದ ಸಮಯದಲ್ಲಿ ಅದನ್ನು ನೀರು ಮಾಡಿ ಹಾಕಬಹುದು. ಅಂದರೆ ನೀರಿನಲ್ಲಿ ಕರಗಿಸಿ ನಾವು ಅದನ್ನು ಗಿಡಗಳಿಗೆ ಹಾಕಬಹುದು. ಬೀಸ್ಟಾರನ್ನು ನೀರಿನಲ್ಲಿ ಕರಗಿಸಿ ಹಾಕುವುದರಿಂದ ಗಿಡಗಳ ಬೆಳವಣಿಗೆ ಬೇಗನೆ ಆಗ್ತದೆ. ಅಂದರೆ ಬೇಗನೆ ಗಿಡಗಳು ಅದನ್ನು ಹೀರಿಕೊಳ್ತದೆ. ಆದರೆ ಗಿಡಗಳಿಗೆ ನೀರನ್ನು ಹಾಕುವ ಮೊದಲೇ ಇದನ್ನು ಹಾಕಿ ನಂತರ ಸ್ವಲ್ಪ ನೀರನ್ನು ಹಾಕಿದರೆ ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಯಾಕಂದರೆ ನಾವು ಡೈರೆಕ್ಟಾಗಿ ಈ ಬೀಸ್ಟಾರ್ನ ನೀರನ್ನು ಹಾಕಿದಾಗ ಗಿಡಗಳು ಕೂಡಲೇ ಅದನ್ನು ಎಳೆದುಕೊಳ್ತದೆ. ಹಾಗೆಯೇ ಬೇಗನೆ ಚಿಗುರು ಬಂದು ಹೆಚ್ಚಿನ ಇಳುವರಿ ನಮಗೆ ಸಿಗ್ತದೆ. ಹಾಗೆಯೇ ಒಬ್ಬರು subscriber D A P fertiliser ಬಗ್ಗೆ ವಿಡಿಯೋ ಮಾಡಲಿಕ್ಕೆ ಹೇಳಿದ್ದಾರೆ. ಅದನ್ನು ನಾನು ಮುಂದೆ ವಿಡಿಯೋನ ಮಾಡ್ತೇನೆ. ಯಾಕಂದರೆ ನಾನು ಅದನ್ನು ಬಳಸ್ತಾ ಇಲ್ಲ, ಅದರ ಬಗ್ಗೆ ಸ್ವಲ್ಪ ತಿಳಿದುಕೊಂಡು ವಿಡಿಯೋನ ಮಾಡಬೇಕಾಗ್ತದೆ. ನೀವು ತುಂಬ ಸಲ ಕಮೆಂಟನ್ನು ಮಾಡಿದ್ರಿ, ಹಾಗಾಗಿ ನಾನು ಅದರ ಬಗ್ಗೆ ತಿಳಿದುಕೊಂಡು ವಿಡಿಯೋನ ಮಾಡ್ತೇನೆ. ಇನ್ನು ಎರಡು ಮೂರು ದಿನದಲ್ಲೇ ಅದರ ಬಗ್ಗೆ ವಿಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ನೋಡಿ ಕ್ಲೀನ್ ಆಗಿದೆ. ಕೆಲಸದವರು ಬಂದು ಇಲ್ಲಿ ಎಲ್ಲ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಆದರೆ ಅವರು ಕೇವಲ ಎರಡರಿಂದ ಮೂರು ಗಂಟೆ ಮಾತ್ರ ಕೆಲಸ ಮಾಡ್ತಾರೆ. ಯಾಕಂದರೆ ಅವರು ನಮ್ಮ ಅಂಗಡಿಯ ಕೆಲಸದವರು, ಆದಿತ್ಯವಾರ ಅವರಿಗೆ ಫ್ರೀ ಇರ್ತದೆ. ಹಾಗಾಗಿ ಸ್ವಲ್ಪ ಸಮಯ ಇಲ್ಲಿಗೆ ಬಂದು ಅವರು ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ವೀಕಲ್ಲಿ ಪುನಃ ಬಂದು ಉಳಿದ ಕ್ಲೀನಿಂಗನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಇಲ್ಲೆಲ್ಲ ತುಂಬಾ ಕಳೆಗಿಡಗಳಿದ್ದವು, ನೀವು ನಿನ್ನೆಯ ವಿಡಿಯೋದಲ್ಲಿ ನೋಡಿರಬಹುದು. ಹಾಗೆ ಇದು ನೋಡಿ, ಇದನ್ನು ಕೂಡ ನಾನು ಒಮ್ಮೆ ತೋರಿಸಿದ್ದೇನೆ ವಿಡಿಯೋದಲ್ಲಿ. ನಾನು ಟಬ್ನಲ್ಲಿ ನಟ್ಟಂತಹ ಕೆಲವೊಂದು ಮಲ್ಲಿಗೆ ಗಿಡಗಳು ಹಾಳಾಗಿತ್ತು. ಅದರ ಮಣ್ಣನ್ನು ತೆಗೆದು ನಾನು ಕಪ್ಪು ಪ್ಲಾಸ್ಟಿಕ್ ಮೇಲೆ ಒಣಗಿಸಲು ಇಟ್ಟಿದ್ದೆ. ಅದು ಅಲ್ಲೇ ಗಟ್ಟಿಯಾಗಿದೆ. ಅದರಿಂದ ಹೊಸ ಬೇರೆ ಯಾವುದೇ ಗಿಡವನ್ನು ನಡಲಿಕ್ಕೆ ಆಗಲಿಲ್ಲ. ಯಾಕಂದರೆ ಆ ಮಣ್ಣು ಅಷ್ಟೊಂದು ಚೆನ್ನಾಗಿ ಇರಲಿಲ್ಲ. ಇಷ್ಟು ದಿನ ಹುಲ್ಲಿನ ನಡುವೆ ಅದು ಕಾಣಿಸ್ತಾನೆ ಇರಲಿಲ್ಲ. ಹಾಗೆ ನೋಡಿ ಇಷ್ಟು ಕ್ಲೀನ್ ಮಾಡಿದ್ದಾರೆ, ಸ್ವಲ್ಪ ಭಾಗ ಹಾಗೆಯೇ ಇದೆ. ಇನ್ನು ಮುಂದಿನ ವಾರ ಮಾಡ್ತೇನೆ ಅಂತ ಹೇಳಿದ್ದಾರೆ. ನೋಡಿ, ನಮಗೆ ಗಾರ್ಡನ್ಗೆ ಹೋಗಲಿಕ್ಕೆ ಎಷ್ಟು ಜಾಗ ಬೇಕೋ ಅಷ್ಟು ಕ್ಲೀನನ್ನು ಮಾಡಿಕೊಟ್ಟಿದ್ದಾರೆ. ನೋಡಿ, ಅಲ್ಲೆಲ್ಲ ಹೂವಿನ ಗಿಡಗಳಿವೆ. ಹೂವನ್ನು ತೆಗೆಯಲು ಹೋಗಲಿಕ್ಕೆ ಒಂದು ದಾರಿಯ ಥರ ಮಾಡಿಕೊಟ್ಟಿದ್ದಾರೆ. ನೋಡಿ, ಅವರು ಮೂರು ಜನ ಬಂದು ಇಷ್ಟು ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ. ನೋಡಿ, ಆ ಕಡೆ ಇರುವಂತಹ ಹೂವಿನ ಗಿಡಗಳಿಗೆ ನೀರನ್ನು ಹಾಕದೆ ತುಂಬ ಸಮಯ ಆಯಿತು. ಒಂದರಿಂದ ಎರಡು ತಿಂಗಳಾಯಿತು ಅಂತ ಹೇಳ್ಬಹುದು. ಮಧ್ಯ ಮಧ್ಯದಲ್ಲಿ ಮಳೆ ಬಂತು, ಹಾಗಾಗಿ ಅದೆಲ್ಲ ಹಸಿರಾಗಿದೆ. ಹಾಗೆ ಇದು ನೋಡಿ, ಇಲ್ಲೆಲ್ಲ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ. ಇಷ್ಟು ಕ್ಲೀನ್ ಆದರೆ ಸದ್ಯಕ್ಕೆ ಸಾಕಾಗ್ತದೆ. ನಾನು ಹತ್ತಿರ ಹತ್ತಿರದಲ್ಲಿದ್ದ ಪಾಟ್ಗಳನ್ನು ಸ್ವಲ್ಪ ದೂರ ದೂರ ಇಡಿಸಬೇಕು ಅಂತ ಅಂದುಕೊಂಡಿದ್ದೆ, ಆದರೆ ಆಗಲಿಲ್ಲ. ಅವರು ಇಷ್ಟು ಕ್ಲೀನ್ ಮಾಡುವಾಗಲೇ ಅವರ ಸಮಯ ಆಗಿತ್ತು. ಹಾಗೆ ಇಲ್ಲಿ ಸ್ವಲ್ಪ ಒಂದು ಚಿಕ್ಕ ಗಾರ್ಡನ್ ಇದೆ, ಇದನ್ನು ಕೂಡ ಅವರು ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ.
ನೋಡಿ, ಇಲ್ಲಿ ಹೆಚ್ಚಿನ ಯಾವುದೇ ಒಂದು ಒಳ್ಳೆಯ ಗಿಡ ಏನೂ ಇಲ್ಲ, ದಾಸವಾಳ ಗಿಡಗಳು ಮಾತ್ರ ಇದೆ. ಹಾಗೆ ಇದು ಶೋ ಗಿಡ ಅಂತ ಹೇಳ್ಬೋದು. ಹಾಗೆಯೇ ನೆಲದಲ್ಲಿ ನಟ್ಟಿರುವಂತಹ ಗಿಡವನ್ನು ತೋರಿಸ್ತೇನೆ. ಇಲ್ಲೂ ಕೂಡ ಸ್ವಲ್ಪ ದಾರಿಯನ್ನು ಮಾಡಿಕೊಟ್ಟಿದ್ದಾರೆ, ಆದರೆ ಇಲ್ಲೆಲ್ಲ ಕ್ಲೀನ್ ಆಗಲಿಲ್ಲ ನೋಡಿ, ಹಾಗೆಯೇ ಇದೆ. ಈಗ ನಾನು ನೆಲದಲ್ಲಿ ನಟ್ಟಿರುವಂತಹ ಗಿಡದ ಹತ್ತಿರ ಹೋಗ್ತಾ ಇದ್ದೇನೆ, ಅದನ್ನು ಕೂಡ ತೋರಿಸ್ತೇನೆ. ಇನ್ನೂ ಕೂಡ ಅರ್ಧ ಭಾಗದಷ್ಟು ಕ್ಲೀನ್ ಆಗಲಿಕ್ಕೆ ಇದೆ ನೋಡಿ. ಗಿಡಗಳು ಏನೂ ದೊಡ್ಡದಾಗಿಲ್ಲ. ನಾನು ಇದರ ಆರೈಕೆಯನ್ನು ಕೂಡ ಸರಿಯಾಗಿ ಮಾಡ್ತಾ ಇಲ್ಲ, ಹಾಗಾಗಿ ಗಿಡಗಳು ಈ ರೀತಿಯಾಗಿದೆ ಅಂತ ಅಂದ್ಕೊಳ್ತೇನೆ. ಹಾಗೆಯೇ ಮಣ್ಣು ಕೂಡ ಅಷ್ಟೊಂದು ಚೆನ್ನಾಗಿಲ್ಲ. ಇಲ್ಲಿ ಸ್ವಲ್ಪ ಕಲ್ಲು ಮಿಶ್ರಿತವಾದ ಮಣ್ಣು, ಹಾಗೆ ಕೆಳಗಡೆ ಶಿಲೆ ಕಲ್ಲು ಎಲ್ಲ ಇದೆ, ಹಾಗಾಗಿ ಗಿಡಗಳು ಸರಿಯಾಗಿ ಮೇಲೆ ಬರ್ತಾ ಇಲ್ಲ. ಲಾಸ್ಟ್ ಟೈಮ್ ನಾನು ಒಂದು ವಿಡಿಯೋವನ್ನು ಹಾಕಿದ್ದೆ, ಹುಲ್ಲನ್ನು ಕ್ಲೀನ್ ಮಾಡಿಸುವಾಗ, ಅಂದರೆ ಮಿಷನ್ನಲ್ಲಿ ಹುಲ್ಲನ್ನು ಕ್ಲೀನ್ ಮಾಡಿಸುವಾಗ ಈ ಗಿಡಗಳೆಲ್ಲ ಹೋಗಿದ್ದವು. ಈಗ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಬೆಳೆದಿದೆ, ಹಾಗೆ ತುಂಬ ಚಿಗುರುಗಳು ಬಂದಿದೆ. ನಾನು ಕೆಲವೊಂದು ಸಲ ಈ ಚಿಗುರನ್ನು ಚಿವುಟಿ ತೆಗೆದಿದ್ದೇನೆ, ಹಾಗಾಗಿ ಇದರಲ್ಲಿ ಡಬಲ್ ಡಬಲ್ ಆಗಿ ಚಿಗುರುಗಳು ಬರ್ತಾ ಇದೆ. ಅಂದರೆ ಒಂದು ಕಡೆ ಚಿಗುರು ತೆಗೆದಾಗ ಅದರಲ್ಲಿ ಎರಡು ಚಿಗುರು ಬರ್ತದೆ. ಹಾಗೆ ಲಾಸ್ಟ್ ಟೈಮ್ ಮಿಷನ್ನಲ್ಲಿ ಇಲ್ಲಿ ಕ್ಲೀನ್ ಮಾಡಿಸಿದ ನಂತರ ಈ ಗಿಡ ಕಾಣಿಸ್ತಾನೆ ಇರಲಿಲ್ಲ. ಈ ಗಿಡ ಹೋಯಿತು ಅಂತ ಅಂದ್ಕೊಂಡಿದ್ದೆ, ಎಲ್ಲಿ ಹುಡುಕಿದ್ರೂ ಕೂಡ ಸಿಕ್ಕಿರ್ಲಿಲ್ಲ. ನಂತರ ನಿಧಾನವಾಗಿ ಚಿಗುರು ಬಂತು, ಆಗ ಕಾಣಿಸ್ತು ನನಗೆ ಈ ಗಿಡ ಇದೆ ಅಂತ. ಈಗ ನೋಡಿ ಚೆನ್ನಾಗಿ ಬೆಳೆದಿದೆ. ನೆಲದಲ್ಲಿ ನಟ್ಟಿರುವಂತಹ ನನ್ನ ಗಿಡಗಳು ಇದೇ ರೀತಿಯಾಗಿ ಆಗ್ತಾ ಇದೆ. ಸ್ವಲ್ಪ ದಿನ ಮೇಲೆ ಬರ್ತದೆ, ನಂತರ ಅದು ಕ್ಲೀನ್ ಮಾಡಿಸುವಾಗ ಫುಲ್ ಹೋಗ್ತದೆ, ನಂತರ ಪುನಃ ಚಿಗುರು ಬರ್ತದೆ. ಇದೇ ರೀತಿಯಾಗಿ ಆಗ್ತಾ ಇದೆ ನೋಡಿ. ಈ ಎಲ್ಲ ಗಿಡಗಳು ಈ ರೀತಿ ಇದೆ ನೋಡಿ. ಈಗ ನಾನು ನಿಮಗೆ ಒಂದು ಗಿಡವನ್ನು ತೋರಿಸ್ತೇನೆ. ಇಲ್ಲಿರುವಂತಹ ಈ ಗಿಡ ನೋಡಿ, ಮಳೆಗಾಲದಲ್ಲಿ ಸ್ವಲ್ಪ ಹಾಳಾಗಿತ್ತು, ಈಗ ಸ್ವಲ್ಪ ಚಿಗುರು ಬರ್ತಾ ಇದೆ. ಹಾಗೆ ಅರ್ಧ ಭಾಗದಷ್ಟು ಎಲೆಗಳು ನೋಡಿ ಹಳದಿಯಾಗಿದೆ, ಈ ರೀತಿಯಾಗಿದೆ ನೋಡಿ. ಯಾಕಂದ್ರೆ ಇದರ ಬುಡದಲ್ಲಿ ನೋಡಿ ಕಪ್ಪು ರೀತಿಯ ಈ ರೀತಿಯಾದ ಒಂದು ಕವಚ, ಅಂದ್ರೆ ಇದು ಫಂಗಸ್ ಅಂತ ಹೇಳಬಹುದು, ಈ ರೀತಿಯಾಗಿ ಬಂದಿದೆ. ಈಗ ಸ್ವಲ್ಪ ಬಿಳಿ ಆಗ್ತಾ ಇದೆ ನೋಡಿ, ಅದರಷ್ಟಕ್ಕೆ ಹೋಗ್ತದೆ ಅದು. ನೀವು ಬೇಕಾದ್ರೆ ಈ ರೀತಿಯಾಗಿ ಕೈಯಲ್ಲಿ ಅಥವಾ ಬಟ್ಟೆಯಲ್ಲಿ ಮಾಡಬಹುದು. ಹೀಗೆ ಮಾಡಿದರೆ ಅದು ಹೋಗ್ತದೆ ನೋಡಿ, ಹೀಗೆ ಅದು ಹೋಗ್ತದೆ. ಇದರಿಂದ ಯಾವುದೇ ತೊಂದರೆ ಆಗುವುದಿಲ್ಲ. ಆದರೆ ಅದು ತುಂಬ ಸಮಯ ಇದ್ದರೆ ಗಿಡಗಳಿಗೆ ತೊಂದರೆ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ಹಾಗೆ ಈ ಗೆಲ್ಲು ನೋಡಿ, ಗಿಡದಲ್ಲಿ ಎರಡು ಮೂರು ಗೆಲ್ಲುಗಳಿವೆ ನೋಡಿ. ಇಲ್ಲಿ ಒಂದು ಗೆಲ್ಲು ಇದೆ, ಇದರಲ್ಲೂ ಕೂಡ ಕಪ್ಪು ಬಣ್ಣದ ಒಂದು ಫಂಗಸ್ ರೀತಿಯಲ್ಲಿ ಬಂದಿದೆ. ಹಾಗೆ ಕೆಲವೊಂದು ಗೆಲ್ಲುಗಳು ಹೋಗ್ತಾ ಇದೆ. ಒಂದು ಸೈಡ್ನಲ್ಲಿ ಈ ರೀತಿಯಾಗಿ ಯೆಲ್ಲೋ ಬಣ್ಣದಲ್ಲಿ ಒಂದು ಎಲೆಗಳು ಬಂದಿದೆ, ಅಂದರೆ ಹಳದಿ ಬಣ್ಣಕ್ಕೆ ಬಂದಿದೆ. ಇಲ್ಲೆಲ್ಲವೂ ಕೂಡ ಕಪ್ಪು ಬಣ್ಣಕ್ಕೆ ಇದೆ. ಹಾಗೆ ಈ ಸೈಡ್ನಲ್ಲಿರುವ ಗೆಲ್ಲು ನೋಡಿ, ಈ ಗೆಲ್ಲಿನಲ್ಲಿರುವಂತಹ ಎಲೆಗಳನ್ನು ನೋಡಿ, ಇದರಲ್ಲಿ ಹೊಸದಾಗಿ ತುಂಬಾನೇ ಚಿಗುರುಗಳು ಬಂದಿತ್ತು, ಅವೆಲ್ಲವೂ ಕೂಡ ಹಸಿರಾಗಿ ಬಂದಿದೆ ನೋಡಿ. ನಿಮಗೆ ಇಲ್ಲೇ ಡಿಫ್ರೆನ್ಸ್ ಕಾಣಿಸ್ತಾ ಇರಬಹುದು. ಗಿಡದ ಒಂದು ಭಾಗದಲ್ಲಿ ಎಲೆಗಳೆಲ್ಲ ಹಸಿರಾಗಿದೆ, ಹಾಗೆ ಗಿಡದ ಇನ್ನೊಂದು ಭಾಗದಲ್ಲಿ ಎಲೆಗಳು ಸ್ವಲ್ಪ ಹಳದಿಯಾಗಿದೆ. ಹಾಗೆ ಹೊಸ ಚಿಗುರುಗಳು ನೋಡಿ ಇಲ್ಲಿಂದೆಲ್ಲ ಬರ್ತಾ ಇದೆ. ಗಿಡಗಳು ಇನ್ನು ಸ್ವಲ್ಪ ದಿನದಲ್ಲಿ ಚೆನ್ನಾಗಿ ಬರಬಹುದು ನೋಡಿ. ಈ ಸೈಡ್ನಲ್ಲಿ ಎಲೆಗಳೆಲ್ಲ ಈ ರೀತಿಯಾಗಿದೆ, ಹಾಗೆ ಚಿಗುರುಗಳು ಕೂಡ ಬರ್ತಾ ಇದೆ, ಅದು ಹಸಿರಾಗಿದೆ.
ಹಾಗಾಗಿ ಗಿಡಗಳು ಸ್ವಲ್ಪ ದಿನದಲ್ಲಿ ಸರಿಯಾಗಬಹುದು ಅಂತ ಅಂದ್ಕೊಳ್ತೇನೆ. ನೋಡಿ, ಇಲ್ಲೆಲ್ಲ ಚಿಗುರುಗಳು ಬರ್ತಾ ಇದೆ. ಹಾಗೆಯೇ ಇಲ್ಲೆಲ್ಲ ಕಪ್ಪಾಗಿದೆ, ಅದನ್ನು ನಾವು ಕ್ಲೀನ್ ಮಾಡಿದರೆ ಸರಿಯಾಗ್ತದೆ. ಹಾಗೆಯೇ ಫರ್ಟಿಲೈಸರ್ ಶಾಪ್ನಲ್ಲಿ ಅದಕ್ಕಾಗಿ ಮೆಡಿಸಿನ್ ಕೂಡ ಸಿಗ್ತದೆ, ನೀವು ಬೇಕಾದರೆ ಅದನ್ನು ಕೂಡ ಹಾಕಬಹುದು. ನಾನು ಗಿಡಗಳಿಗೆ ತುಂಬ ಕೆಮಿಕಲ್ ಸ್ಪ್ರೇ ಬೇಡ ಅಂತ ನಾನು ಹಾಕ್ತಾ ಇಲ್ಲ. ಹಾಗೆ ನೋಡಿ ನೋಡಿ ನಾನು ಇದನ್ನೆಲ್ಲ ತೆಗಿತಾ ಇದ್ದೇನೆ. ಈ ರೀತಿಯಾಗಿ ತುಂಬಾ ಹಳದಿಯಾಗಿದ್ದ ಎಲೆಗಳನ್ನು ತೆಗಿತಾ ಇದ್ದೇನೆ. ನಂತರ ಅಲ್ಲಿ ಚಿಗುರು ಬರ್ತದೆ. ಇದನ್ನು ತೆಗಿಬೇಕು ಅಂತ ಇಲ್ಲ, ಆದರೆ ನೋಡುವಾಗ ಸ್ವಲ್ಪ ಬೇಸರ ಆಗ್ತದೆ, ಹಾಗಾಗಿ ನಾನು ತೆಗಿತಾ ಇದ್ದೇನೆ. ಗಿಡದ ಗೆಲ್ಲುಗಳು ಸಾಯ್ತಾ ಇದೆ, ಒಣಗ್ತಾ ಇದೆ, ಏನು ಮಾಡಬೇಕು ಅಂತ ತುಂಬ ಕಮೆಂಟ್ಗಳು ಕೂಡ ಬಂದಿದೆ. ಅದಕ್ಕೆ ಆನ್ಸರನ್ನು ನಾನು ಮುಂದಿನ ವಿಡಿಯೋದಲ್ಲಿ ಮಾಡ್ತೇನೆ, ಯಾಕಂದರೆ ಅದನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಬೇಕಾಗ್ತದೆ. ಹಾಗಾಗಿ ಈ ವಿಡಿಯೋ ಈಗಾಗಲೇ ಸ್ವಲ್ಪ ಲಾಂಗ್ ಆಗಿದೆ, ಇನ್ನು ಅದರ ಬಗ್ಗೆ ಸ್ವಲ್ಪ ಜಾಸ್ತಿನೇ ಎಕ್ಸ್ಪ್ಲೇನ್ ಮಾಡಬೇಕಾಗ್ತದೆ. ಹಾಗಾಗಿ ಮುಂದಿನ ಒಂದು ವಿಡಿಯೋದಲ್ಲಿ ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ವಿಡಿಯೋ ಸ್ವಲ್ಪ ಲಾಂಗ್ ಆದರೂ ಕೂಡ ನಿಮಗೆ ಬೋರ್ ಆಗಬಹುದು, ಹಾಗಾಗಿ ಅದಕ್ಕಾಗಿಯೇ ನಾನು ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಈ ವಿಡಿಯೋದಲ್ಲಿ ಕಮೆಂಟ್ನಲ್ಲಿ ಬಂದಂತಹ ಕೇವಲ ಎರಡು ಪ್ರಶ್ನೆಗಳಿಗೆ ಮಾತ್ರ ಉತ್ತರಿಸಿದ್ದೇನೆ. ಇನ್ನು ನೀವು ಕೇಳಿದಂತಹ ತುಂಬ ಪ್ರಶ್ನೆಗಳನ್ನು ಉತ್ತರಿಸಲು ಬಾಕಿ ಇದೆ. ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸಿಲ್ಲ ಅಂತ ಬೇಸರ ಪಡ್ಕೊಳ್ಬೇಡಿ. ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗಿಯೂ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸ್ತೇನೆ. ನನಗೆ ತಿಳಿದಷ್ಟು ಮಾಹಿತಿಯನ್ನು ನಾನು ಖಂಡಿತವಾಗಿಯೂ ನಿಮಗೆ ನೀಡ್ತೇನೆ. ನೋಡಿ, ಇದು ಕೂಡ ಮಲ್ಲಿಗೆ ಗಿಡ, ಆದರೆ ಶಂಕರಪುರ ಮಲ್ಲಿಗೆ ಗಿಡ ಅಲ್ಲ, ಇದು ಬೇರೆ ಜಾತಿಯ ಮಲ್ಲಿಗೆ ಗಿಡ. ಇದನ್ನು ನೋಡುವಾಗಲೇ ನಿಮಗೆ ಗೊತ್ತಾಗಬಹುದು. ಇನ್ನು ಕೆಲವರ ಮನೆಯಲ್ಲಿ ಈ ರೀತಿಯಾದ ಮಲ್ಲಿಗೆ ಗಿಡ ಇರ್ತದೆ, ಅಥವಾ ನರ್ಸರಿಯಿಂದ ಪರ್ಚೇಸ್ ಮಾಡಿದಾಗ ಅವರು ಈ ರೀತಿಯಾದ ಮಲ್ಲಿಗೆ ಗಿಡವನ್ನು ನೀಡ್ತಾರೆ. ಎಲೆಗಳು ನೋಡಿ ಸಾಧಾರಣವಾಗಿ ಒಂದೇ ರೀತಿಯಲ್ಲಿ ಇರ್ತದೆ, ಸ್ವಲ್ಪ ಎಲ್ಲಾದರೂ ಚೇಂಜಸ್ ಇರಬಹುದು. ಆದರೆ ಗಿಡ ಬೆಳೆಯುವ ರೀತಿ ಹಾಗೆ ಅದರಲ್ಲಿ ಆಗುವಂತಹ ಮಲ್ಲಿಗೆಯ ಗಾತ್ರ ಸ್ವಲ್ಪ ಚೇಂಜಸ್ ಇರ್ತದೆ. ಹಾಗೆಯೇ ಕೆಲವೊಂದು ಸೀಸನ್ನಲ್ಲಿ ಮಾತ್ರ ಅದರಲ್ಲಿ ಹೂಗಳು ಆಗ್ತದೆ ಅಂತ ಹೇಳಬಹುದು. ಅದರಲ್ಲಿ ತುಂಬ ಏನು ಹೂವು ಆಗುವುದಿಲ್ಲ, ಸ್ವಲ್ಪ ಸ್ವಲ್ಪವೇ ಹೂವು ಆಗ್ತದೆ. ನನಗೆ ವಾಟ್ಸಪ್ಪಲ್ಲಿ ಕೆಲವೊಂದು ಫೋಟೋಸ್ಗಳು ಬರ್ತದೆ, ಇದರಲ್ಲಿ ಹೂವು ಆಗ್ತಾ ಇಲ್ಲ ಅಥವಾ ಇದು ಬುಷಾಗಿ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಅವರು ಕಳಿಸಿದಂತಹ ಫೋಟೋವನ್ನು ಸರಿಯಾಗಿ ಗಮನಿಸಿದಾಗ ಆ ಮಲ್ಲಿಗೆ ಗಿಡದ ಜಾತಿಯೇ ಬೇರೆ ಆಗಿರ್ತದೆ. ಹಾಗಾಗಿ ನಾವು ಗಿಡವನ್ನು ಪರ್ಚೇಸ್ ಮಾಡುವಾಗ ಸರಿಯಾಗಿ ನೋಡಿಕೊಂಡೇ ಪರ್ಚೇಸ್ ಮಾಡಬೇಕು. ಇಂದಿನ ಈ ವಿಡಿಯೋದಲ್ಲಿ ಕಮೆಂಟ್ನಲ್ಲಿ ಬಂದಂತಹ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಿಸಿದ್ದೇನೆ. ಹಾಗೆಯೇ ಮಲ್ಲಿಗೆ ಕೃಷಿಯ ಬಗ್ಗೆ ನನಗೆ ತಿಳಿದಿರುವಂತಹ ಕೆಲವೊಂದು ಮಾಹಿತಿಯನ್ನು ಕೂಡ ಶೇರ್ ಮಾಡಿದ್ದೇನೆ. ಇಲ್ಲಿಗೆ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.